ನಿಯಮನ ಮಾಡ್ತೀನಿ, ರುದ್ರದೇವ ಒಂದು ಕೆಲಸ ಹಚ್ತೀನಿ, ಅವರು ಲಯಕರ್ತರಾಗ್ತಕ್ಕಂಥದ್ದನ್ನು ನಾಶ ಮಾಡ್ತಕ್ಕಂಥವ್ರಾಗ್ತಾ ಇದ್ದಾರೆ. ಈ ರೀತಿ ನೀನು ಮಾಡ್ತಕ್ಕಂಥವ್ ನಾವು ಹೇಳಿದಾಗ ಬ್ರಹ್ಮದೇವರು ಏನಪ್ಪ ಅಂದ್ರೆ ಸಕಲ ಜೀವಕೋಟಿ ರಾಶಿಗಳೇನೇನಪ್ಪ ಅಂದ್ರೆ ನಿರ್ಮಾಣ ಮಾಡ್ತಕ್ಕಂಥವ್ರಾಗಿತ್ತು. ಎಲ್ಲ ಜೀವಕೋಟಿ ರಾಶಿಗಳನ್ನು ಮಾಡಿದರು. ಎಂಬತ್ನಾಲ್ಕು ಲಕ್ಷ ಜೀವಕೋಟಿ ಹರಿಕಥಾಮೃತದಲ್ಲಿ ಕೇಳ್ತೀನಿ, ಎಂಬತ್ನಾಲ್ಕು ಲಕ್ಷ ಜೀವಕೋಟಿ ರಾಶಿಗಳನ್ನು ನಿರ್ಮಾಣ ಮಾಡಿದರೂ ಕೂಡ ಒಂದೇ ಕಡಿಮೆ ಆಗ್ತದೆ ಎಂಬತ್ನಾಲ್ಕು ಲಕ್ಷಕ್ಕೆ. ಆಗ ಮಾಡಿದರೂ ಕೂಡ ಬ್ರಹ್ಮದೇವ್ರಿಗೆ ತೃಪ್ತಿ ಆಗಲಿಲ್ಲ. ಎಲ್ಲೋ ಒಂದು ಕಡೆ ತಪ್ಪಿನಿ, ಎಲ್ಲೋ ಒಂದು ಕಡೆ ತಪ್ಪಿನಿ, ಎಲ್ಲೋ ಒಂದು ಕಡಿಮೆ ಆಗ್ಲಿಕತ್ತದ ಅಂತ ಅನಿಸ್ಲಿಕ್ಕೆ. ಕಡೆಯಕ್ಕೆ ಏನಪ್ಪ ಅಂದ್ರೆ ಮತ್ತೆ ನಾರಾಯಣದೇವ್ರಿಗೆ ಮರೆ ಹೋದ್ರು. ಸ್ವಾಮಿ, ಇಷ್ಟೆಲ್ಲ ನೀವು ಹೇಳಿದ ಪ್ರಕಾರ ಜಗತ್ತು ನಿರ್ಮಾಣ ಮಾಡ್ಲಿಕ್ಕೆ ನನಗೆ ಅವಕಾಶ ಕೊಟ್ಟು ನಾ ಎಲ್ಲ ಜಗತ್ತು ನಿರ್ಮಾಣ ಮಾಡ್ಲಿಕ್ಕತ್ತೀನಿ, ಆದರೂ ಯಾಕೋ ನನ್ನ ಮನಸ್ಸಿಗೆ ತೃಪ್ತಿ ಆಗವಲ್ತು, ಏನೋ ಒಂದು ಕಡಿಮೆ ಆಗ್ಲಿಕತ್ತದ. ಆಗ ಅಂದ್ರೆ ಇನ್ನೊಂದು ಜೀವನ ಕೊಡ್ತೀನಿ ಅಂತಂದ್ರು. ಎಲ್ಲ ಅಂಗಾಂಗಗಳಿರ್ಬೋದು, ಜಲಚರಗಳಿರ್ಬೋದು, ಪಕ್ಷಿಗಳಿರ್ಬೋದು, ಗಿಡಮರಗಳಿರ್ಬೋದು, ಕಲ್ಕಂಟಿರ್ಬೋದು, ಅವೆಲ್ಲ ಮಾಡಿದ್ರೆ ನಂಗೆ ತೃಪ್ತಿ ಆಗಿಲ್ಲ, ಇನ್ನೊಂದು ಜೀವಿನ ಕೊಡ್ತೀನಿ ನನಗೆ. ಆ ಜೀವಿಯನ್ನು ಏನಪ್ಪ ನೀನು ನಿರ್ಮಾಣ ಮಾಡ್ತಕ್ಕಂಥದ್ದಾಗು, ಅದೇ ಬುದ್ಧಿಜೀವಿ ಅಂತ ತಿಳ್ಕೊಂಡು ಮನುಷ್ಯನ ಕೊಡ್ತೀನಿ. ಅದಕ್ಕೆ ಏನಪ್ಪ ಅಂದ್ರೆ ಅದಕ್ಕೆ ಮೆದುಳು ಅಂತ ಕೊಡ್ತೀನಿ. ಆ ಮೆದುಳು ಕೊಟ್ಟದಕ್ಕೆ ನೀನು ಏನಪ್ಪ ಅಂದ್ರೆ ಆ ಜೀವಿನ ಹುಟ್ಟಿಸ್ತಕ್ಕಂಥ ನಾವು. ಆಗ ಬ್ರಹ್ಮದೇವರು ಏನಪ್ಪ ಅಂತಂದ್ರೆ ಆ ಪ್ರಕಾರವಾಗಿ ಈ ನಾವೇನು ಹುಟ್ಟಿವೋ ಈ ಜೀವಿನ ಹುಟ್ಟಿಸಿದ್ರು. ಹುಟ್ಟಿಸಿದ ಕೂಡ ಆಗ ವಿಚಾರ ಮಾಡಿದರು. ನಾರಾಯಣ ದೇವರು ಕೇಳಿದ್ರು, ನೀ ಹೇಳಿದೆ ಆ ಪ್ರಕಾರ ಕೊಟ್ಟೆ, ಎಂಬತ್ನಾಲ್ಕು ಲಕ್ಷ ಜೀವಕೋಟಿ ಪರಿಪೂರ್ಣ ಆತು, ಕೊನೆಗೆ ಏನು ಅಂತ ಕೇಳಿದ್ರು. ಏನು ಸ್ವಾಮಿ ಮತ್ತೆ ಏನು ಮಾಡಬೇಕು? ಏನಿಲ್ಲ, ಈ ಜಗತ್ತು ಹ್ಯಾಂಗೆ ನಿರ್ಮಾಣ ಮಾಡಬೇಕು ಅಂತ ತಿಳ್ಕೊಳ್ಳೋದನ್ನು ಯಾರು ಮಾಡಬೇಕು ಅಂತ ಏನು ಕೊನೆಗೆ ಕೇಳಿದ ಮನುಷ್ಯ ಬುದ್ಧಿಜೀವಿಗೆ ಅವ್ನು ಹಚ್ಚ ಕೆಲಸ ಅಂತಂದ್ರು. ಅವೇನು ಹುಟ್ಟಿ ಬರ್ತಾನೆ, ನಾ ಎದಕ್ಕೆ ಹುಟ್ಟೀನಿ, ನಾನು ಯಾರು ಹುಟ್ಸ್ಯಾರ, ಇವು ಎರಡೇ ತಿಳ್ಕೋಬೇಕು, ಮತ್ತೇನು ಬೇಡ. ಅದಕ್ಕೆ ಮಧ್ವಾಚಾರ್ಯ ಎರಡು ಬಟ್ ಮಾಡಿದ್ರಿ ಅವರು ಸಹಿತ ಏನಂತಂದ್ರೆ ನಾ ಯಾರು ನಾನು ಹುಟ್ಸ್ಯಾರ, ಎದಕ್ಕೆ ಹುಟ್ಟಿವಿ ನಾವು, ಇವೆರಡು ತಿಳ್ಕೊಂಡ್ರೆ ಸಾಕು ಅಂತ ತಿಳ್ಕೊಂಡು. ಅದಕ್ಕೆ ಮಧ್ವಾಚಾರ್ಯ ಏನಂದ್ರೆ ಇದೊಂದು ಹೇಳ್ತಾರೆ, ಶಬ್ದ ಏನು ಹೇಳ್ತಾರೆ, ಅರ್ಚಿತ ಸಂಸ್ಕೃತೋ ಧ್ಯಾತ ಕೀರ್ತಿತ ಕಥಿತ ಶ್ರುತಃ ಯೋ ದದ್ಯಾತ್ ಅಮೃತತ್ವಂ ಹಿ ಮಾಂ ರಕ್ಷುತ ಕೇಶವ. ಮಧ್ವಾಚಾರ್ಯ ಏನು ಸಂದೇಶ ಕೊಡ್ತಾ ಇದ್ದಾರೆ ಅಂದರೆ, ಏನಾದರೂ ಉಪಾಯ ಮಾಡ್ರಿ, ಪರಮಾತ್ಮನ ಒಲಿಸ್ಕೊಳ್ತಕ್ಕಂಥದ್ದಾಗಬೇಕು. ಯಾಕಂದ್ರೆ ಪರಮಾತ್ಮನ ಮೂಲ ಉದ್ದೇಶ ಆದದ, ಬ್ರಹ್ಮದೇವರ ಮೂಲ ಉದ್ದೇಶ ಆದದ, ಈ ಜೀವನ ಹುಟ್ಟಿಸಿದೆ, ಈ ಜೀವಿಗೆ ಪರಮಾತ್ಮನ ವಿಷಯ ಜ್ಞಾನ ಅಂತಕ್ಕಂಥ ತಿಳ್ಕೊಳ್ಳೋಂಥ ಸ್ವಭಾವ ಅವರಲ್ಲಿ ಹುಟ್ಲಿ ಅಂತಕ್ಕಂಥದ್ದು. ಆಗೋಸ್ಕರವಾಗಿ ನಾನಾ ವಿಧವಾಗಿರ್ತಕ್ಕಂಥ ಪರಮಾತ್ಮನಿಗೆ ಪ್ರಿಯವಾಗಿರ್ತಕ್ಕಂಥ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದಾಗಲಿ, ಮೊದಲನೇದಾಗಿ ಅವನ ಆರಾಧನೆ ಅಂತಕ್ಕಂಥದ್ದನ್ನು ಮಾಡಲಿ, ಯಾವುದೇ ರೂಪದಿಂದ ಮಾಡಲಿ ಆತನ ಆರಾಧನೆ ಅಂತಕ್ಕಂಥದ್ದನ್ನು ಮಾಡಲಿ, ಆಮೇಲೆ ಇಲ್ಲ ಅಂದರೆ ಆತನ ಸ್ಮರಣೆ ಅಂತಕ್ಕಂಥದ್ದನ್ನು ಮಾಡಲಿ. ಮತ್ತು ಮೂರನೇದು ಏನಪ್ಪ ಅಂದ್ರೆ ಅವನ ಗುಣಗಾನ ಏನಪ್ಪ ಅಂದ್ರೆ ಹೊರಗಾಡ್ದು ಹೊಗಳತಕ್ಕಂಥದ್ದಾಗಲಿ, ಹಾಡದಿಂದಾಗಲಿ, ಹರಿಕಥಾಮೃತಸಾರದಿಂದಾಗಲಿ, ಪದ ಪದ್ಯಗಳಿಂದಾಗಲಿ, ದಾಸರದಿಂದಾಗಲಿ ಪರಮಾತ್ಮನ ಕೊಂಡಾಡ್ತಕ್ಕಂಥದ್ದು ಗುಣಗಾನ ರೂಪವನ್ನು ಮಾಡ್ತಕ್ಕಂಥದ್ದಾಗಲಿ. ಇನ್ನು ಚಿಂತನೆ, ಖಾಲಿ ಕೂತಾಗ ಪರಮಾತ್ಮ ನಮ್ಮ ಯಾಕೆ ಹುಟ್ಟಿಸಿದ ಮತ್ತು ಪರಮಾತ್ಮನ ವಿಷಯವಾಗಿ ಧ್ಯಾನ ಈ ರೀತಿಯಾಗಿದೆಲ್ಲ ಅದನ್ನು ಚಿಂತನೆ ಮಾಡ್ತಕ್ಕಂಥದ್ದು, ಏನು ಕೇಳಿರ್ತೀವೋ ಅದನ್ನು ಚಿಂತನೆ ಮಾಡ್ತಕ್ಕಂಥದ್ದನ್ನು ಮಾಡಲಿ. ಮತ್ತು ಆತನ ಚಿಂತನೆ ಮಾಡಿದ್ದನ್ನು ಇನ್ನೊಬ್ರಿಗೆ ಹೇಳೋದರ ಮಾಡಲಿ. ಇಲ್ರಪ್ಪ ಪುರಾಣದವ್ರು ಭಾಳ ಜೀವಾತಿಂದ ಇವತ್ತು ಹಿಂಗೆ ಹಿಂಗೆ ಪುರಾಣ ಹೇಳ್ಯಾರ ನೋಡ್ರಿ, ಇನ್ನೊಬ್ರು ಮುಂದೆ ಹೇಳ್ರಿ, ಕೇಳಿದ ಪರಮಾತ್ಮನ ಏನು ನೀವು ವಿಷಯ ಕೇಳ್ಕೊಂಡಿರ್ತಲ್ಲ ಅವ್ರು ಇನ್ನೊಬ್ಬರ ಮುಂದೆ ಹೇಳ್ರಿ, ಅದು ನೀವು ಪುಣ್ಯ ಸಿಗ್ತದೆ. ಬೈದರೆ ಹೇಳ್ರಿ, ಅಂದ್ರೆ ಅನ್ರಿ, ಕೊಂಡಾಡ್ರಿ. ದಾಸರು ಪರಮಾತ್ಮನ ದ್ವೇಷದಿಂದನೂ ಹಾಡ್ಯಾರ್ರಿ, ನೀನು ಯಾಕೋ, ನಿನ್ನ ಹಂಗೆ ಯಾಕೋ, ನಿನ್ನ ನಾಮದ ಬಲವಂತಿದ್ದರೆ ಸಾಕು ಅಂತ ತಿಳ್ಕೊಂಡು ಚಂದ ಅದು ಏನಪ್ಪ ಬೈದು ಕೇಳಿದ ಪರಮಾತ್ಮನ ಕೊಂಡಾಡ್ತಕ್ಕಂಥವರಾಗಿದ್ದಾರೆ. ಈ ರೀತಿಯಾಗಿ ಪರಮಾತ್ಮ ಗುಣಗಾನ ಅಂತಕ್ಕಂಥವ್ರು ಮಾಡ್ರಿ. ಮತ್ತು ಕಥೆಯನ್ನು ಕೇಳ್ತಕ್ಕಂಥದ್ದವರಿಗೆ ಕಥೆಯನ್ನು ಕೇಳಿ ಕಥೆಯನ್ನು ಕೇಳ್ತಕ್ಕಂಥ ವ್ಯವಸ್ಥೆಯನ್ನು ನೀವು ಮಾಡ್ತಕ್ಕಂಥವರಾಗ್ರಿ. ಈ ಪ್ರಕಾರ ಹತ್ತು ವಿಧವಾಗಿರ್ತಕ್ಕಂಥ ಪರಮಾತ್ಮನ ಜ್ಞಾನವನ್ನು ಮಾಡೋಕ್ಕೋಸ್ಕರವಾಗಿ ನಿಮಗೆ ಮಲಗ ಸುಲಭ ಸಾಧನವನ್ನು ಮಾಡಿಕೊಡ್ತಕ್ಕಂಥವರಾಗಿದ್ದಾರೆ. ಅದನ್ನು ಮಾಡೋದ್ರಿಂದ ಏನು ಸಿಗ್ತದೆ? ಈ ಹತ್ತು ವಿಧಾನದಿಂದ ಪರಮಾತ್ಮನ ಕೊಂಡಾಡಂತಂತೀರಿ, ಆರಾಧನೆ ಮಾಡಂತೀರಿ, ಮಹೋತ್ಸವ ಮಾಡಂತೀರಿ, ಎಲ್ಲ ಧರ್ಮದಿಂದ ನಡೆಯಂತೀರಿ. ಇಷ್ಟು ಮಾಡೋದ್ರಿಂದ ಏನು ಸಿಗ್ತದೆ ಅಂತಂದ್ರೆ, ಹಿಂದಕ್ಕೆ ಮಂದರ ಪರ್ವತದಿಂದ ಸಮುದ್ರ ಮಥನ ಮಾಡಿ ಕೇಶಿಂದ ದೇವನ ದೇವತೆಗಳು ಏನಪ್ಪ ಅಂದ್ರೆ ಅಮೃತ ಕಲಶವನ್ನು ತಂದರು. ಯಾಕಂತಂದ್ರೆ ಅವ್ರು ಅಮೃತತ್ವ ಆಗ್ಲಿಕ್ಕೆ ತಂದರು. ಮತ್ತು ಆ ಅಮೃತತ್ವ ಅಂತ ನಮಗೇನು ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅವರೇ ಬಡದಾಡಿದ್ರು, ಅಸುರರು, ದೈತ್ಯರು ಮತ್ತು ದಾನವರು, ದೇವತೆಗಳು ಬಡದಾಡಿ ತೊಗೊಂಡ್ರು. ಮತ್ತು ನಮಗಂಕರ ಅಮೃತತ್ವ ಸಿಗಂಗಿಲ್ಲ. ಮತ್ತು ಮಧ್ವಾಚಾರ್ಯ ಅಮೃತತ್ವ ಕೊಡ್ತಾರಂತ ಹೇಳಿಕತ್ತಾರೆ, ಎಲ್ಲಿದೆ ತಂದು ಕೊಡ್ತಾರ ಅವರು? ಅದಕ್ಕಂತಂದ್ರು ಏನು ಗುಣಗಾನ ಹತ್ತು ವಿಧದಿಂದ ಪರಮಾತ್ಮನೇನು ನೀವು ಕೊಂಡಾಡ್ತೀರೋ, ಈ ಕೊಂಡಾಡೋದ್ರಿಂದ ನಿಮ್ಗೆ ಅಮೃತತ್ವ ಪರಮಾತ್ಮ ಕೊಡ್ತಾ ಇದ್ದಾನೆ ಅಂತ ಹೇಳಿ ಮಧ್ವಾಚಾರ್ಯ ಸಂದೇಶ ನಮಗೆ ಕೊಟ್ಟಿರ್ತಕ್ಕಂಥವರಾಗಿದ್ದಾರೆ. ಅಂದರೆ ಇದು ಪೂರಾ ಅರ್ಥ ಏನಪ್ಪ ಅಂತಂದರೆ, ನಿರಂತರವಾಗಿ ನಾವೇನಪ್ಪ ಅಂದರೆ ಹುಟ್ಟಿದ ಜೀವಕ್ಕೆ ನಮಗೆ ಅಪೇಕ್ಷೆ ಏನಪ್ಪ ಅಂದರೆ ಮೋಕ್ಷ ಸಾಧನೆ. ಆ ಮೋಕ್ಷ ಸಾಧನೆ ಏನು ಬೇಕು? ಪರಮಾತ್ಮ ವಿಷಯಕ್ಕೆ ಧ್ಯಾನ ಇರಬೇಕು. ಈ ಜಗತ್ತನ್ನು ನಾವು ನಾವು ಕಣ್ಣಿಗೆ ಏನು ಕಾಣಿಸ್ತೀವಿ, ಇದು ನಾವು ಮನೆ ಯಾರು ಮನೆ ನಾನೇ ಕಟ್ಟೀನಿ, ನಾನೇ ಎದಿ ಬಡ್ಕೊಂಡು ಬದ್ಕೊಂಡು ನಾವು ಹೇಳ್ತೀವಿ. ಇದು ನಿಮ್ಮ ಗಿಡ ಕಡೆ ನಮ್ಮ ಮನೆ ಮುಂದೆ ಗಿಡ ನಾನೇ ಹಚ್ಚೀನ್ರಿ ನಾನೇ ಹಚ್ಚೀನ್ರಿ ಅಂತ ಹೇಳ್ತೀರಿ. ಏ ಮಗಳ ಲಗ್ನ ಮಾಡಿ, ಏ ಒಂದು ಕೋಟಿ ರೂಪಾಯಿ ಖರ್ಚು ಮಾಡಿ ಮಗಳ ಲಗ್ನ ಮಾಡಿ, ನೀವೆಲ್ಲ ಎದಿ ಹೊಡ್ಕೊಂಡು ನಾ ಮಾಡಿ ನಾ ಮಾಡಿ ನಾ ಮಾಡಿ. ಈಗ ನೀನು ಕಣ್ಣಿಗೆ ಕಾಣಿಸೋದಿಲ್ಲ, ನೀ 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 ಅಂತ ಹೇಳ್ಕೊಂಡು ನಾನು ಅಂತ ತಿಳ್ಕೊಂಡಿವಿ. ಇನ್ನು ಕಣ್ಣಿಗೆ ಕಾಣಿಸ್ತಿದೆ, ಬೆಟ್ಟ ಮಾಡಿದ್ರು, ಸಮುದ್ರ ಮಾಡಿದ್ರು, ಗುಟ್ಟ ಮಾಡಿದ್ರು, ಇವೆಲ್ಲ ಯಾರು ಮಾಡಿದ್ರು? ಒಮ್ಮೆ ನಾವು ಚಿಂತನೆ ಮಾಡಬೇಕು. ನಮ್ಮ ಕಣ್ಣಿಗೆ ಕಾಣಿಸ್ತಕ್ಕಂಥದ್ದನ್ನು ನಮಗೆ ಸಾಮರ್ಥ್ಯ ಇರ್ತಕ್ಕಂಥ ನಾವು ಏನು ಮಾಡಿವಿ, ನಾವು ಮಾಡಿವಿ ಅಂತ ಅಂದೀವಿ. ಅದು ನಮ್ಮಲ್ಲಿ ಆ ಸಾಮರ್ಥ್ಯ ಇಲ್ಲ, ನಿಂತು ಮಾಡ್ಸ್ಯಾನಂತ. ಇನ್ನು ಕಣ್ಣಿಗೆ ಕಾಣಿಸ್ತಂದ್ರೆ ಯಾರು ಹೇಳ ಮನಸ್ಸಿಗೆ ಹೇಳ್ಕೊಳಕ್ಕೆ ಸಾಧ್ಯ ರೀ? ಅದಕ್ಕೆ ಅಲ್ಲಿ ಏನು ತಿಳ್ಕೊಡ್ರಿ, ನಿಮ್ಮ ಕಣ್ಣಿಗೆ ಕಾಣಿಸ್ಲಾರ್ದನ್ನ ಹಾಕೊಳಕ್ಕೆ ಯಾವ ಒಬ್ಬ ಮಾಡ್ಯಾನಂತನ್ರಿ, ಅವ ಯಾವ ಒಬ್ಬ ಮಾಡ್ಯಾನಂತ ಏನಂತಿಲ್ಲ, ಅಲ್ಲೇ ದೇವ್ರಂತಂದು ಕೂಡ್ಸ್ರಿ ಸಾಕು. ಇಷ್ಟು ಸುಲಭದೊಳಗೆ ಹೇಳ್ಬಿಟ್ಟ. ಅದಕ್ಕೆ ನಾ ಮಾಡಿ ಅನ್ನೋಕ್ಕಿಂತ ಅವನೇ ಮಾಡ್ಸ್ಯಾನ್ರಿ, ಮನಿ ಪರಮಾತ್ಮ ಅನುಗ್ರಹದ ಮನಿ ಆಗ್ಯದ್ರಿ, ಇಷ್ಟಂದ್ರೆ ಸಾಕು ನಿನ್ಗೆ ಫಲ ಕೊಡ್ತೀನಿ ಅಂತಂದು. ಅದಕ್ಕೆ ಕಣ್ಣಿಗೆ ಕಾಣಿಸ್ತಕ್ಕಂಥದ್ದು ಜ್ಞಾನ ವಿಜ್ಞಾನ ಅಂತ ಕರೀತಾರೆ. ವಿಜ್ಞಾನ ಏನ್ರಿ, ನಾವೆಲ್ಲ ಏನಪ್ಪ ಅಂದ್ರೆ ಅದನ್ನೆಲ್ಲ ಪರಿಕ್ರಮಗಳನ್ನು ಮಾಡ್ತೀವಿ, ಪ್ರಯೋಗಗಳನ್ನು ಮಾಡ್ತೀವಿ, ತಿಳಿಸ್ತೀವಿ. ವಿಜ್ಞಾನದೊಳಗೆ ಇಂಥದ್ದು ಬಂದು ಹಿಂಗೆ ಮಾಡೋದು ಹಿಂಗೆ ಮಾಡ್ತೀವಿ ಅಂತ ನೀರಿಗೆ ಎಷ್ಟು ಓ ಅಂತ ಹೆಸರು ಕೊಟ್ಟರೆ ಅದನ್ನ ವಿಜ್ಞಾನಿಗಳಂದ್ರು ಭಾಳ ದೊಡ್ಡವ್ರು ಅನ್ಸ್ಕೊಂಡ್ಬಿಟ್ರು. ಆದರೆ ಕಣ್ಣಿಗೆ ಕಾಣಿಸ್ತಾ ಇರ್ತಕ್ಕಂಥದ್ದನ್ನು ಯಾರು ಮಾಡಿದ್ರು ಅಂತ ಯಾರು ವಿಚಾರ ಮಾಡಲಿಲ್ಲ, ಅವನೇ ಒಬ್ಬ ಯಾವ ಇದ್ದಾನ, ಅವನೇ ದೇವರ ಅಂತ ಅನ್ಕೊಡ್ರಿ ಅಂತ ಹೇಳಿ ಪರಮಾತ್ಮನ ವಿಷಯಕ್ಕೆ ಅಚಲವಾಗಿರ್ತಕ್ಕಂಥ ಶ್ರದ್ಧಾ ಭಕ್ತಿ ಅಂತಕ್ಕ ಇಟ್ಕೊಳ್ತಕ್ಕಂಥ ಆಗ್ರಿ ಅಂತ ಹೇಳಿ ಆಗ ನಮಗೆ ಮಧ್ವಾಚಾರ ಅನುಗ್ರಹ ಅಂತಕ್ಕಂಥ ಮಾಡ್ತಾ ಇದ್ದಾರೆ.